ಸಾರಿ ಫ್ರೆಂಡ್ಸ್, ಏನಂದ್ರೆ ನಮಗೆ ಸ್ವಲ್ಪ ಟ್ರೀಟ್ಮೆಂಟ್ ಇರೋದ್ರಿಂದ ಅದನ್ನ ಹೇಳ್ಕೊಳಕ್ ಆಗಲ್ಲ. ಯಾಕಂದ್ರೆ ಒಂದ್ 5-6 ತಿಂಗಳೇ ಆಗುತ್ತೆ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಇವಾಗ 3 ಮಂತ್ ಕಂಪ್ಲೀಟ್ ಆಗಿದೆ. ಇವಾಗ ಸರ್ಜರಿ ಆಗಿರೋದ್ರಿಂದ ಸ್ವಲ್ಪ ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ. ಮತ್ತೆ ಸ್ವಲ್ಪ ಪೇಯ್ನ್ ಇರುತ್ತಲ್ಲ, ಹಾಗಾಗಿ ಕೆಲಸ ಜಾಸ್ತಿ ಮಾಡೋಂಗಿಲ್ಲ, ಮತ್ತೆ ಜಾಸ್ತಿ ಜೋರಾಗಿ ಮಾತಾಡೋಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ವಿಡಿಯೋ ಮಾಡ್ತಿದ್ದಿಲ್ಲ. ಅದಕ್ಕೆ ಇವತ್ತಿಂದ ಕಂಟಿನ್ಯೂಸ್ ಆಗಿ ಒಂದೇ ಎರಡು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ರೀ. ನಂದೇ ಇಲ್ಲೊಕ್ಕ ನಾನೇ ಮಲಿಕ, ನಾನ್ ಗೊತ್ತಲ್ಲ, ಟೆರ್ರರ್ ಟೆರ್ರರ್ ಎಲ್ಲರನ್ನು ಟಿಕ್ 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 ಚುಚ್ಚು ಚೂಟು ಮಾಡ್ಬಿಡ್ತೀನಿ. ಏನೆಲ್ಲ ಬಿಡತ್ತದೆ, ಗನ್ ಹಿಡ್ಕೊಂಡು ಓಡಾಡಕತ್ತಿ? ಯಾರೆಲ್ಲ ಹೇಳ್ದವ್ರು ನಿನ್ಗ ಗನ್ ಹಿಡ್ಕೊ ಅಂತೇಳಿ? ಈ ಊರಾಗ ಗನ್ ಹಿಡ್ಕೊಂಡ್ಬಿಟ್ಟಿ ಬೋಡಿ ಮಗನ. ಏ ಇದನ್ ಜಾತ್ರೆ ಆಡ ಗನ್ನು ಅನ್ಕೊಂಡಿ ಏನ? ಡಿಶುಮ್ ಡಿಶುಮ್ ಅಂದ್ರೆ ಒಂದಕ್ಕಿಂತ ಸುಟ್ಟೈತಿ, ಭಸ್ಮ ಭಸ್ಮ ಆಗ್ಬಿಡ್ತೀನಿ ನೀನು. ಅಲ್ಲ ಕಣಲ್ಲ, ನನ್ಗ ಎದುರಿಸೋ ಧೈರ್ಯ ಬಂತಲ್ಲ. ನಾನ್ ಎಂತಂತ ಗನ್ ನೋಡಿಲ್ಲ. ಓ, ಈ ಪುಡ್ಗೋಸಿ ಗನ್ ಗೆದ್ರಕೊಂಡ್ಬಿಡ್ತೀನಿ. ಹಾ, ಯಾವ್ದೋ ಮಿಲ್ಟ್ರಿ ಗನ್ ಅನ್ಸುತ್ತಾ, ಹಿಂಗ್ ಹಿಡ್ಕೊಂಡು ಡಿಶುಮ್ ಅನ್ಸ್ಬಿಡ್ತೀನಿ ನೋಡು ನಿನ್ನೆ. ಏನ ನನ್ಗ ಡಿಶುಮ್ ಅನ್ಸ್ತಿ? ಇರು ಇರು, ನಿನ್ಗೈತಿ, ಇರು ಇರು, ತೋರಿಸ್ತೀನಿ ಇರು.
ಯಾಕೋ ಯಾಕೋ ಏ ಲೌಡ, ಗಡು ಮಗ ಲೌಡ, ಎದಕ್ ಎದಕ್ ಕೂತ್ಬಿಟ್ಟಿ, ಎದಕ್ ಕೂತ್ಬಿಟ್ಟಿ? ನನ್ ಗಂಡ ನೋಡು ನೋಡು ಹೆಂಗ್ ಹೊಡಿಕತ್ತ, ಡಿಸ್ಕ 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 ಅನ್ನತ್ತಲ್ಲ ನೋಡಿ. ಹತ್ರ ಹೋಗ್ಬಿಟ್ಟೆ ಎಲ್ಲ ನೀನು, ನೋಡ್ ಹತ್ರ ಹೋಗ್ಬಿಟ್ಟೆ ಎಲ್ಲ ನೀನು.
ಅಲ್ಲ ಮೋ ತಾಯಿ, ಅದು ನಿಜವಾದ ಗನ್ನೆ. ಯಾರ್ದಾರು ಸುಟ್ಕಿಟ್ಬಿಟ್ರ ಬಿಡ್ತಾರ ನಿನ್ನ? ಫಸ್ಟ್ ಪೊಲೀಸರು ಫೋನ್ ಹಚ್ಚಿ ಅದನ್ನ ಕೊಟ್ಬಿಟ್ರಿ. ಯಾರ್ ತಂದಿದ್ರು ನಮ್ಮೂರಕ್ಕ?
ಲೋ ಸುಂದ್ರ ಸುಂದ್ರ, ಅಲ್ಲಿ ನಮ್ಮ ಅಣ್ಣ ಬಿತ್ಕೊಂಡ್ಬಿಟ್ಟವನೆ, ಕೊಡ್ಲಾ? ಅವ್ನ್ ಗನ್ಮ್ಯಾಗ ಅವ್ನ್ ಜೀವನ ಇಟ್ಕೊಂಡವನ. ಅವ್ನ್ ಏನಾರು ಗನ್ನಿಲ್ಲ ಅಂದ್ರೆ ಸತ್ತಂಗೆ ಕೊಡಲ್ಲ ಸುಂದ್ರ, ಸೋ ಕೊಡಲ್ಲ ಸುಂದ್ರ.
ನಿಂಗ್ ಗಂತಾನೆ ಬೇಕು, ನಿನ್ ಗಂತಾನೆ ಬೇಕು. ಒಂದ ಒಂದ್ ಕಿತ್ತ ಟಿಶುಮ್ ಅನ್ಸ್ಬಿಡ್ತೀನಿ, ಅವಾಗ ನಿನ್ ಗನ್ ಕೊಡ್ತೀನಿ. ಹಾ, ನಿಮ್ಮ ಅಣ್ಣನ ಬದಿಕತ್ತೆ, ನೀನು ಬತ್ತ, ನೀನು ಹೋಗ್ಬಿಡು, ನಿಮ್ಮ ಅಣ್ಣ ಬದಿಕತ್ತಾನೆ. ಹೆಂಗೈತೆ ಹೆಂಗೈತೆ ಐಡಿಯಾ?
ಏನ ನಮ್ಮಣ್ಣ ಬದುಕದಕ್ಕ ನಾನು ಗನ್ನ ಸೂಟ್ ಮಾಡ್ಕೋಬೇಕೆ? ಅಯ್ಯೋ ಹುಚ್ಚ ನನ್ ಮಗನೇ, ಅದನ್ ಬೇರೆ ಹತ್ರ ಗನ್ ಹಿಡ್ದಿದ್ಯಲ್ಲೋ, ಏನೋ ಸುಟ್ಗಿಟ್ಬಿಟ್ಟಿಯಾಕಪ್ಪ. ಜೀವನದಾಗ ಬಾಳ ಸಿಟ್ಕೊಂಡಿನಿ, ನಂಗ ಜೀವ ಜೀವನ ಅಂದ್ರ ಬಾಳ ಆಸೆ ಐತಿ, ನೀನೇ ಹೆಂಗೆ ಎದುರ್ಸಕತ್ತಿ ಸುಂದ್ರ? ಹೌದು, ಮುಯಿಗೆ ಮುಯಿ. ಈಗ ನಾವೇನಾರು ಒಂದ್ ಸಹಾಯ ಮಾಡ್ತೀವಿ ಅಂದ್ರೆ ನೀನು ನಂಗೊಂದ್ ಸಹಾಯ ಮಾಡ್ಬೇಕಲ್ಲ. ಈ ಊರಾಕ ನೀನು ದಂಡ್ಪಿಂಡ, ದರಿದ್ರದೋಳು. ಅದ್ರಾಗ ಬೇರೆ ನಿನ್ನ ಹೆಂಗಾರು ಬೇಕಂಬುದು. ಈಗ ನೀ ದರಿದ್ರದೋಳು, ದಂಡ್ಪಿಂಡ, ನಾದಿರ್ಗ್ ಮೋಸ ಮಾಡ್ದೋಳು, ಅಲ್ಕಟ್ಟೋಳು ನೀನು. ನೀನ್ ಸರಿ ಇಲ್ಲ. ಒಂಥರ ಏನಂದ್ರೆ ಎರಡ್ ತಲೆ ನಾಗರವ ನೀನು, ಎರಡ್ ತಲೆ ನಾಗರವು. ಅಲ್ಲ, ಗಂಡನ್ ಕೈಯಾಗ ಗನ್ನ ಐತೆ ಅಂದ್ಬಿಟ್ಟು ಏನೇನ್ ಬೈತಾಳ, ಅಲ್ಕಟ್ಟೋಳು, ದರಿದ್ರದೋಳು, ನಾದ್ನೀರ್ ಮೋಸ ಮಾಡ್ದೋಳು ಅಂತೇಳಿ. ಇದ್ದದಿದ್ದಂಗ ಹೇಳ್ತಾಳಲ್ಲ ಪೈಕಿ. ನಾನೇನ್ ಜಗಳ ಮಾಡ್ಬೇಕಂತ ಕುಂತಾಳ, ಮಾಡಂಗೂ ಇಲ್ಲ. ಆಕಿ ಕೈಯಾಗ ಗನ್ನ ಐತಿ, ನಮ್ಮ ಅಣ್ಣ ಬೇರೆ ನೋಡಿದ್ರ ಅಲ್ಲಿ ಬಿದ್ದಾನ, ಏನ್ ಮಾಡುದು, ಒಟ್ಟ ಅರ್ಥ ಆಗೋಲ್ದು.
ಅಲ್ಲ, ಕೈಯಾಗ ಗನ್ನೈತೆ ಅನ್ಬಿಟ್ಟು ಆ ರುದ್ರಿಯಮ್ಮಂಗೆ ಹೆಂಗ್ ಬೈಯಕತ್ತಾಳ. ಹಾ, ಬೋ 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 ಬಾರಿ ಅವ್ರಪ್ಪೋ. ಎದುರಿಸಿ ಬಾಳ್ವೆ ಮಾಡೋರು. ಮಾಡ್ಲಿ ಮಾಡ್ಲಿ, ಅವ್ರಿಗೂ ಒಂದ್ ಕಾಲ ಬರುತ್ತೆ, ಆಯಮ್ಮನ ಎದುರಿಸ್ತಾಳ.
ನಾನ್ ಈ ಮನೆಗೋಸ್ಕರ, ನನ್ ಗಂಡ ಮನೆ ಉದ್ಧಾರ ಅಲ್ಲಿ ಅನ್ನೋದಕ್ಕೋಸ್ಕರ ನಾ ತಗೊಂಡಿರೋ ನಿರ್ಧಾರ ನನ್ಗೆ ಸರಿ ಅನ್ಸಕತೈತಿ. ನನ್ ಗಂಡ ಇನ್ನೊಂದ್ ಮದ್ವೆ ಆಗೋದೇ ಸರಿ ಐತಿ.
ನೋಡ್ರಿ ಮಾವನ, ನನ್ಗೆ ಮದ್ವೆ ಇಷ್ಟ ಇಲ್ಲ ಅಂದ್ರುವ ಅದ್ ಯಾವ್ದೋ ಒಂದ್ ಹುಡುಗಿನ ನಮ್ಮ ಅಪ್ಪನ ಮಗ ತೋರ್ಸಿದ್ವು. ಅದ್ ಯಾರು ಹೇಳೋರ ಕಾಣೆ ಐತಿ ಈಗ. ಮದ್ವೆ ಆಗು ಮದ್ವೆ ಆಗು ಮದ್ವೆ ಆಗು ಅಂತ ಕುಂತಾಳ. ಯಾರು ಹೇಳಿದ್ರು ಏನೋ ಕಾಣೆ ಐತಿ, ಹುಡುಗ ಆಗಕ್ಕಿಲ್ಲ ಅಂತ ಹೇಳಿ ಒಳ್ಳೆ ಒಂದ ಸಮನ ಆಟ ಮಾಡ್ಕೊಂಡ್ ಕೂತಾಳ ಕಣ್ಮಮ್ಮ.
ಅಲ್ಲ ಕಣ್ಕೂಸೆ, ನಿನ್ಗೆ ಏನಾರು ತಲಕಿಲ್ಲ ಕೆಟ್ಟೈತಾ ಹೆಂಗ? ಗಂಡ ಎರ್ತಿ ಇದ್ದಂಗೆ ಇನ್ನೊಂದ್ ಮದುವೆ ಮಾಡ್ಕೊ ಪಟ್ಕೊ ಅಂತಿದ್ದಂತ. ಇವಾಗ ಏನಾರ ಅವನ್ಗ ಸಮಸ್ಯೆ ಆಗ್ಬಿಟ್ಟಿದ್ರೆ ನೀನು ಇನ್ನೊಂದ್ ಮದುವೆ ಮಾಡ್ತಿದ್ದೆ ಅವನು. ಎರ್ತಿ ಎರ್ತೀನಿ, ಯಾವ್ದೇ ಕಾರಣಕ್ಕೂ ಇರಕ್ಕಿಲ್ಲ, ಅರ್ಥ ಮಾಡ್ಕ, ಸುಮ್ನೆ ಇರಕ್ ಕಲ್ತ್ಕ. ಯಾವ ಮದುವೆನೂ ಬೇಡ, ಏನು ಬೇಡ ಅವಂಗ.
ಅಪ್ಪಯ್ಯ, ನಾನು ಇದನ್ನ ತೀರ್ಮಾನ ತಗೊಂಡೆ ಮಾತಾಡ್ತಿರೋದು. ನನ್ನ ಗಂಡ ಮನೆ ವಂಶ ಬೆಳಿಬೇಕಂದ್ರ ನನ್ನ ಗಂಡ ಇನ್ನೊಂದ್ ಮದ್ವೆ ಆಲೇಬೇಕು. ಅಲ್ಲಿವರೆಗೂ ನನ್ಗೆ ಊಟ ಬೇಡ, ನಿದ್ದೆ ಬೇಡ, ಏನು ಬೇಡ ಅಷ್ಟೇ. ಈ ಮಾತ್ರ ಯಾರು ಒಪ್ಮತ್ತ ಇದನ್ನ ಮಾತಾಡಂಗಿಲ್ಲ. ನನ್ ಗಂಡ ಇನ್ನೊಂದ್ ಮದ್ವೆ ಆಗ್ಬೇಕು ಆಗ್ಬೇಕು ಆಗ್ಬೇಕಷ್ಟೇ. ನಾನು ಪಟ್ಟಿಡ್ದೀನಿ, ಆಗ್ಬೇಕಷ್ಟೇ.
ನೋಡ್ರಿ ಮಾವರ, ನೋಡ್ರಿ ಮಾವರ, ಏನ್ ಹೊಟ್ಟೆ ಉಚ್ಕಂತಳ ಅಂದ್ರ ಇದನ್ನ ಹೇಳಿ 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 ನನ್ ತಲೆ ಚಿಟ್ಟಿಡ್ದು ಬಿಟ್ಟವಳೆ. ಯಾರು ಹೇಳಿದ್ರು ಅನ್ನೋದು ಗೊತ್ತಾಗತ್ತಿಲ್ಲ. ನಮ್ಮ ಅಪ್ಪ ನಮ್ಮವನ್ನ ಅದು ಒಂದ್ಸಲ ಅಂತ 100 ಸಲ ಕೇಳಿ ನೀನ್ ಹೇಳಿರ ಅಂತ ಹೇಳಿ, ನಾನು ನಿನ್ ಮೇಲೆ ಆದ್ರೂ ಹೇಳಿಲ್ಲ ಕಣಪ್ಪ ಅಂತ ಹೇಳ್ತಾರೆ. ನನ್ ಮೇಲೆ ಆಣೆ ಇಟ್ಟು ನಮ್ಮ ಅಪ್ಪ ನಮ್ಮವ್ವ ಯಾವತ್ತೂ ಸುಳ್ಳು ಹೇಳಿಲ್ಲ. ಈಕೆ ಜೊತೆಗೆ ಯಾರು ಒಂದು ಗೊತ್ತಿಲ್ಲ, ಆದ್ರೆ ಒಂದ ಸಮ ಒಟ್ಟ ಒಟ್ಟ ಒಟ್ಟನ ಒಯ್ಕಂತವಳೆ, ಇನ್ನೊಂದ್ ಮದ್ವೆ ಆಗು, ಇನ್ನೊಂದ್ ಮದ್ವೆ ಆಗು ಅಂತ ಹೇಳಿ. ಅಲ್ಲ ಕಣ ಮಗನ, ನಿನ್ ಗಂಡಂಗ ಆಗಕ್ ಇಷ್ಟಿಲ್ಲ ಅಂತ ನೀನ್ ಯಾಕೆ ಹಿಂಗ ಬಲವಂತ ಮಾಡಕತ್ತಿ ವೈದುಂಗ? ಇಷ್ಟಿಲ್ದರ ಮದ್ವೆ ಯಾವತ್ತು ಮಾಡಕ್ ಹೋಗಬಾರ್ದು, ನಿನ್ನೆ ಜೀವ ಅಂತ ತಿಳ್ಕೊಂಡವನಂತಲ್ಲ, ಎದಕ್ಕ ಬೇರೆ ಮದ್ವೆ ಮಾಡ್ಬೇಕಾಗೈತಿ? ಮಾಡಬಾರ್ದು, ಬೇಕಾಗಿಲ್ಲ.
ಅಲ್ಲ ಕಣಪ್ಪಯ್ಯ, ಅಕಸ್ಮಾತ್ ಏನೋ ನಿನ್ನ ಮಗಂಗ ಹುಡುಗರಾಗಿಲ್ಲ ಅನ್ಕ, ನಾನು ಎಲ್ಲ ಲೆಕ್ಕ ನಿನ್ನ ಮಗಂಗ ಹುಡುಗರಾಗಿಲ್ಲ. ಅವಾಗ ನೀನ್ ಏನ್ ಮಾಡ್ತಿದ್ದೆ? ಇನ್ನೊಬ್ಬಕ್ಕಿಂತ ಮದುವೆ ಮಾಡ್ತಿದ್ದ, ತೋರ್ಸು ಪಾರ್ಸಿ ಎಲ್ಲನೂ, ಇಲ್ಲಾಂದ್ರೆ ಹಂಗೆ ಇರಿಸ್ತಿದ್ದ? ನಾನು ನಿನ್ನನ್ನು ಕೇಳ್ತಿರೋದಪ್ಪ.
ಅಲ್ಲ ಮಗ, ತಲೆ ಎತ್ತಿ ಮಾತಾಡ್ತಾರ ಹತ್ರ ಮಾತಾಡ್ತೀಯಲ್ಲ ಮಗ. ನನ್ನ ಮಗನ ಕತೆ ಬಿಡು, ಈಗ ನನ್ನ ಮಗಳ ಜೀವನ ಚೆನ್ನಾಗಿರ್ಲಿ ಅಂತ ಭಾವಿಸೋದ್ ತಪ್ಪ ಮಗ. ನೀನ್ ಯಾಕೆ ಮಗ ಹಿಂಗ ಆಡಕತ್ತೀಯ? ನನ್ನ ಮಗನ ವಿಚಾರಕ್ಕೆ ಹೊತ್ತಿ ಹಿಂಗ್ ಹೇಳಕ್ ಹೋದ್ರ ನೋಡ. ನೀನ್ ಇನ್ನೊಂದ್ ಮದುವೆನ ನಿನ್ ಗಂಡಂಗೆ ಎದಕ್ ಮಾಡಕ್ ಹೋಗಿ ಬೇಕಾಗಿಲ್ಲ. ನಿನ್ ಗಂಡಂಗ ಹೇಳಕತ್ತಾನಲ್ಲ ಇನ್ನೊಂದ್ ಯಾವ್ದಾರು ದತ್ತು ಮಗನ್ ತಂದು ಸಾಕಮ್ಮ ಅಂತೇಳಿ, ನೀನ್ ಯಾಕೆ ಇಷ್ಟೊಂದು ಒತ್ತಾಡಕತ್ತಿ?
ನಾನು ತೀರ್ಮಾನ ತಕೊಂಡಾಯ್ತು, ನನ್ನ ಗಂಡಂಗ ಇನ್ನೊಂದು ಮದುವೆ ಮಾಡ್ತೀನಿ, ನಮ್ಮ ಮನೆ ವಂಶ ಬೆಳಿಬೇಕು. ನಮ್ಮ ಅತ್ತೆ ಮಾವಂಗ ಆಸೆ ಇರೋಕ್ಕಿಲ್ಲೇನ ಮೊಮ್ಮಕ್ಳು ಬೇಕು ಅಂತೇಳಿ ಅವರು ನಮ್ಮ ಇಷ್ಟ ಕಷ್ಟಕ್ಕೆಲ್ಲ ಮಾಡ್ಕೊಂಡು ಕೂತಾರ. ನಾನು ಬಂದಾಗಲೇ ನನ್ಗೊಂದು ಮಾತಂದಿಲ್ಲ. ನಮ್ಮ ಅತ್ತೆ ಮಾವ ಇದುವರೆಗೂ ನನ್ನ ಜೊತೆ ಕೇಳಿಲ್ಲ. ನನಗೆ ಯಾರೋ ಬೇರೆ ಹೇಳಿದ್ರು ಊರವ್ರು, ಯಾರೋ ಒಬ್ಬ ಎಮ್ಮ ಹೇಳಿದ್ಲು, ಹಂಗಾಗಿ ಗೊತ್ತಾಯ್ತು. ನಾನು ಹೇಳ್ತಿರೋದು ಕಣಪ್ಪ, ಈಗ ಯಾರಿಗಾದ್ರೂ ಒಂದು ವಂಶ ಬೆಳಿಬೇಕಂತ ಆಸೆ ಇರುತ್ತೆ. ಇವಾಗ ಒಬ್ಬರು ಗೌಡನ ಮಗ, ಅದ್ರಾಗ ಬೇರೆ ರೊಕ್ಕ ಐತಿ, ಹೊಲ ಐತಿ, ಜಮೀನು ಐತಿ, ಎಲ್ಲನೂ ಬಡವ್ರ ಮಕ್ಳಿಗೆ ಅನಾಥಾಶ್ರಮದ ಮಕ್ಳನ್ನ ತಂದ್ಸಾಕಂತಂದ್ರೆ ಹೆಂಗಪ್ಪ ಯಾಬಿಡುತ್ತಾ ಅದು ಅವ್ರದ್ದು ಅಂತ ಅನ್ಸುತ್ತೆ. ನಮ್ಮ ಮಂದಿ ಆದ್ರೂ ಆಡ್ಕೊಂಡು ನೆಗೆಯಕ್ಕಿಲ್ವಾ? ನಾವೇನೋ ತಂದ್ಸಾಕಂತೀವಿ, ಆ ಮಂದಿ ಆಡ್ಕೊಳಕಿಲ್ಲಪ್ಪ. ಯಾರಿಗೂ ಆಗಕ್ಕಿಲ್ಲ, ಗಂಡಂಗೂ ಆಗಕ್ಕಿಲ್ಲ, ಹೆಡ್ತಿಗೂ ಆಗಕ್ಕಿಲ್ಲ ಅಂದ್ರೆ ತಂದು ಸಾಕಮ್ಮ. ಇವಾಗ ಆತಂಗಾರು ಆಗ್ತಾವಲ್ಲ, ಆತಂಗ ಏನೋ ಪ್ರಾಬ್ಲಮ್ ಇಲ್ಲ ಅಂತ ಹೇಳೋರಲ್ಲ ಡಾಕ್ಟ್ರಮ್ಮ. ಮಾಡ್ಬೇಕು ತಾನೆ, ಇನ್ನೊಂದು ಮದುವೆ ಮಾಡಿದ್ರಾಗ ಏನ್ ತಪ್ಪೈತಿ?
ಹೇಳಿ ಅಂದ್ರೆ ನನ್ನ ಮಗಳು ಮಾತ್ಕ ನಾನು ಮಾತಾಡಕ್ ಆಯ್ತಿಲ್ಲ. ಆಕಿ ನನ್ನ ಮಗಂತ ಕೇಳಕ್ ಬರ್ತಾಳೆ. ಇವಾಗ ನಾವಾದ್ರೂ ಅಷ್ಟೇ, ಈಗ ನನ್ನ ಮಗಂಗ ಆಗ್ಲಿಲ್ಲ, ನನ್ನ ಸೊಸೆಗೆ ಆಗ್ಲಿಲ್ಲ ಅಂದ್ರೆ ನಾವಾದ್ರೂ ಇನ್ನೊಂದು ಮದುವೆ ಮಾಡ್ಕೊಂತಿದ್ದು. ಸುಮ್ಕ ಇನ್ನೊಂದು ಮದುವೆ ಯಾರೇ ಅಷ್ಟೇ. ನಿನ್ನ ನಟನೆ ಸಾಧಿಸ್ತೀಯಲ್ಲ, ನಿನ್ನ ನಟನೆ ಸಾಧಿಸ್ತಿ. ನಿಮ್ಮ ಅಪ್ಪ ನಿಮ್ಮವನ್ನೆಲ್ಲರೂ ಕರ್ಕೊಂಬಂದು ಹೇಳ್ಸಿದ್ರು ಕೇಳಕ್ಕಿಲ್ಲ. ನಿಮ್ಮ ಊರಿಂದ ನಿಮ್ಮ ಬಂದು ಬಳಗನ್ನ ಎಲ್ಲರನ್ನೂ ಕರ್ಕೊಂಡ್ ಬರ್ಬೇಕೇನೋ ನಿಂಗೆ ಬುದ್ಧಿ ಹೇಳಕ್ಕ? ಬೇಕಾಗಿಲ್ಲ ನಂಗೆ ಯಾವ ಮದುವೆನೂ ಬೇಡ, ಯಾವ ಮುಂಜಿನೂ ಬೇಡ, ಏನೂ ಬೇಕಾಗಿಲ್ಲ. ನಾನು ಬ್ರಹ್ಮಚಾರಿ ಆಗ್ಬಿಡ್ತೀನಿ, ಸನ್ಯಾಸಿ ಆಗ್ಬಿಡ್ತೀನಿ ನೋಡು.
ಹೋಗು ಹೋಗು, 16 ಆಗೋಗು. ಒಳ್ಳೆ ನಿತ್ಯಾನಂದ ಆದಂಗೆ ಆಗುವಂತೆ. ಇಲ್ಲ ಯಾರಿಗೆ ಹೇಳ್ತಿ, ನೀ ಇನ್ನೊಂದು ಮದುವೆ ಆಗ್ಬೇಕಷ್ಟೇ. ನನಗೆ ಅದೆಲ್ಲ ಬೇಕಾಗಿಲ್ಲ. ಅತ್ತೆ ಮಾವ ನೋಡಿದ್ರಂತಲ್ಲ ಹುಡುಗಿ ಚೆನ್ನಾಗಿದ್ದು ಬಾಯಿ ತೊದ್ಲಂತಲ್ಲ, ನನಗೆಲ್ಲ ವಿಚಾರನೂ ಗೊತ್ತಾಗೈತಿ. ಇನ್ನು ಮುಂದಕ್ಕೆ ಮಾತು ಬೇಕಾಗಿಲ್ಲ, ಇನ್ನೊಂದು ಮದುವೆ ಆಗ್ಬೇಕು ಆಗ್ಬೇಕು ಆಗ್ಬೇಕಷ್ಟೇ. ನಾನು ನಮ್ಮಪ್ಪನ ಮುಂದೆ ಹೇಳೋದು, ನಿನ್ನ ಜೊತೆಗೂ ಹೇಳೋದು. ನಮ್ಮ ಅವ್ರ ಮನೆ ಉದ್ಧಾರ ಆಗಬೇಕು, ನಮ್ಮ ಅತ್ತೆ ನಮ್ಮ ಅವ್ರ ಮನೆ ಉದ್ಧಾರ ಆಗಬೇಕು, ವಂಶ ಬೆಳಿಬೇಕಂದ್ರೆ ನೀನು ಇನ್ನೊಂದು ಮಾಡ್ಕೊಳ್ಳೇಬೇಕಷ್ಟೇ. ನನಗೆ ಗೊತ್ತು ರೀ, ನನಗೆ ಗೊತ್ತು. ನೀವೇನಾರು ನಾನು ಮಾತಾಡಿಲ್ಲ ಅಂದರೆ, ಬಿಟ್ಟಿಲ್ಲ ಅಂದರೆ ನೀವು ಅಳ್ತೀರಾ ಬಿಡ್ತೀರಾ ಅನ್ನೋದು ಗೊತ್ತು. ಆದ್ರೆ ಏನು ಮಾಡಲಿ? ಆದರೆ ನಮ್ಮತ್ತೆ ನಮ್ಮ ಮಾವಂಗೂ ಆಸೆ ಇರುತ್ತಲ್ಲ ವಂಶ ಅಂತ ಬೆಳಿಬೇಕಂತೇಳಿ. ನೀವೇ ನಾನು ಬಿಟ್ಟು ಕೊಟ್ಬಿಡ್ತೀರಾ ಮಕ್ಕಳಾದ್ಮೇಲೆ ಅಂತ ಏನಲ್ಲ. ಆದರೆ ಅವ್ರಿಗೂ ಆಸೆ ಇರುತ್ತಲ್ಲ, ನನ್ನ ಮೊಮ್ಮಕ್ಳು ಬೇಕು, ನೋಡಬೇಕು, ಅನ್ಕಿತನಾರು ಎತ್ಕೊಂಡು ಮುದ್ದಾಡಬೇಕು ಅಂತೇಳಿ. ಇವಾಗ ನನಗೆ ನಿನ್ಗೆ ಇಬ್ರಿಗೂ ಆಗದೇ ಇಲ್ಲ ಅಂತ ಡಾಕ್ಟ್ರ್ ಹೇಳ್ಬಿಟ್ಟಿದ್ರೆ ನಾನು ಏನಾರು ಮಾಡಿ ಒಂದು ಅನಾಥಾಶ್ರಮದಿಂದ ತಂದು ಸಾಕಬೋದಿತ್ತು. ಇವಾಗ ನಿನ್ಗಾರು ಆಯ್ತವ? ಇವ್ರ ಮಂದಿ ಎಲ್ಲ ಬಾಯಾಕ ಉಗ್ಳದ್ ಬೇಕಾದ್ರೆ ಮಾತಾಡ್ಬೇಕಾದ್ರೆ ನನ್ನ ಕೈಲಿ ನೋಡೋಕೆ ಆಗಕ್ಕಿಲ್ಲ. ಜನಗಳ್ಗಾರು ಎದುರ್ಕೊಂಡು ಬದುಕ ಪರಿಸ್ಥಿತಿ ಬಂದೈತಿ, ಏನು ಮಾಡೋಕ್ಕಾಗಕ್ಕಿಲ್ಲ. ಆದ್ರೆ ಏನು ಮಾಡೋದು? ನಿನ್ನ ಮುಂದೆ ತೋರಿಸ್ಕೊಳಕ್ ಆಯ್ತಿಲ್ಲ ನನ್ನ ಕೈಯಾಗ.
ಅಳಿಯಂದ್ರೆ ಬರ್ರಿ ಅಳಿಯಂದ್ರ, ಆಕಿ ಒಬ್ಬಾಕಿನೇ ಕೂತ್ಕೊಳ್ಳಿ, ಏನು ಮಾಡೋಕ್ಕಾಗಕ್ಕಿಲ್ಲ. ಇವಾಗ ನೀವು ಮದುವೆಗೆ ಒಪ್ಕೊಳ್ಳೇಬೇಕು. ಆಕಿನೇ ಅಷ್ಟು ಬಲವಂತ ಮಾಡಕತ್ತಾಳ ಅಂದ್ರೆ ಆಗ್ಲೇಬೇಕಷ್ಟೆ. ಅಲ್ರಿ ಮಾವರ, ನೀವು ಇದನ್ನ ಹೇಳ್ತಿರಲ್ರಿ. ನನ್ನ ಹೆಂಡ್ರು ಮಕ್ಳು ಅಂದ್ಬಿಟ್ಟು ನನಗೆ ಮಕ್ಳು ಬ್ಯಾಡ್ರಿ, ಬೇಕಾದ್ರೆ ಅನಾಥಾಶ್ರಮದಿಂದ ತಂದು ಸಾಕಂತೀರ್ರಿ. ಒಪ್ಪುಸ್ರಿ ಆಕಿನ, ಎಷ್ಟು ಹೇಳಿದ್ರು ಒಪ್ಕೊಳ್ಳೆ ಒಲ್ಲು.
ನಾನು ಗಟ್ಟಿ ನಿರ್ಧಾರ ಮಾಡಾಯ್ತು, ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ ಒಪ್ಕೊಳಕಿಲ್ಲ ಒಪ್ಕೊಳಕಿಲ್ಲ. ನಂಗೆ ಅಣ್ಣಂಗೆ ಇನ್ನೊಂದು ಮದುವೆನೇ ಆಗಬೇಕು. ನಾನು ಯಾವ ಅನಾಥಾಶ್ರಮದಿಂದ ಸಣ್ಣ ಸಾಕಳಕ್ಕಿಲ್ಲ, ಬೇಕಾಗಿಲ್ಲ. ಬೇಕಾದ್ರೆ ಇಬ್ರಿಗೂ ಆಗಿಲ್ಲ ಅಂದ್ರೆ ಪದೇ ಪದೇ ಅದನ್ನೇ ಹೇಳಕ್ ಆಗಕ್ಕಿಲ್ಲ ನನ್ನ ಕೈಯಾಗ. ಇಬ್ರಿಗೂ ಆಗಿಲ್ಲ ಅಂದ್ರೆ ಬೇಕಾದ್ರೆ ನಾವು ಮುಂದೆ ಬರ್ಬೋದಿತ್ತು. ಇವಾಗ ಆಗುತ್ತೆ ಅಂತಂದವ್ರೆ ತಾನೇ ಬೇರೆ ಮದುವೆ ಆಗ್ಬೇಕಷ್ಟೇ. ಹುಡುಗಿ ಒಳ್ಳೆಯವರು ಅನ್ನೋದು ಈ ಊರಾಗೆಲ್ಲ ಕೇಳಿವಿ, ಒಪ್ಕೊಂಡಿತ್ತು ಅನ್ನೋದು ಕೇಳಿವಿ. ಇಬ್ರು ಹೆಂಡ್ತಿರಾಗಿ ಇಬ್ರು ಹೆಂಡ್ತಿರಾಗಿ ಇರ್ತೀವಿ, ಮಾಡ್ಕಂತ ಹೇಳಪ್ಪಯ್ಯ.
ನಿನ್ನಟ ನಿನ್ಗೆ ಎಷ್ಟು ಮುಖ್ಯನೋ ನನ್ನ ಆಟ ನನ್ಗೆ ಅಷ್ಟೇ ಮುಖ್ಯ. ನಾನು ಯಾವ್ದೇ ಕಾರಣಕ್ಕೂ ಆಗಕ್ಕಿಲ್ಲ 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 ಅಷ್ಟೇ.
ಹೋಗು ಹೋಗು, ಆಗ್ದಂಗೆ ಎಲ್ಲೋಯ್ತೀಯ? ನನ್ನ ಹೆಣದ ಮೇಲೆ ಬೇಕಾದ್ರೆ ಆಗುವಂತ. ನಾನು ಇರೋದಕ್ಕೆ ತಾನೇ ನೀನು ಆಗಕ್ಕಿಲ್ಲ, ನಾನು ಎಲ್ಲಾರು ಹೋಗಿ ಸತ್ತ ಬಿಡ್ತೀನಿ ಹೋಗು.
ಅಲ್ಲ ಕಣ್ಮಗ, ಸಾಯೋ ಮಾತೆಲ್ಲ ಇದು ಕಡಕ್ ಹೋಯ್ತಿ. ಹಾ, ಈಗ ಸಾಯುವಂತ ವಯಸ್ಸು ಏನೋ ನಿಂದು? ನಾವಂಗ ನಾವೇ ಯಾವ್ದಾದ್ರು ಕಳ್ಕೊಳಕ್ಕಾಗುತ್ತವ? ಯಾಕೆ ಹಂಗಾಡ್ತಿ? ಸುಮ್ಕಿರು.
ಇಲ್ಲ ಕಣಪ್ಪಯ್ಯ, ನಾನು ಇವ್ರ ಮುಂದೆ ಚೆನ್ನ ಚೆನ್ನಾಗಿ ನಕ್ಕಂತ ಇರ್ಬೇಕಂದ್ರೆ ಅದು ಬಾಯಿ ಸರಿ ಇಲ್ಲಲ್ಲ. ಆ ಹುಡುಗಿ ಗಂಡಸ್ರ ಥರ ಮಾತಾಡ್ತಿತ್ತಲ್ಲ, ಹುಡುಗಿನ ಈತ ಮದುವೆ ಆಗಬೇಕು. ಇಲ್ಲ ನನ್ನ ಸಂಬಂಧ ಮುಗ್ದೋಯ್ತು ಅಂತೇಳು, ನಾನು ಎಲ್ಲಾರು ಹೋಗಿ ಸತ್ತೋಗ್ಬಿಡ್ತೀನಿ ಅಷ್ಟೇ. ನನಗೆ ಜಾಸ್ತಿ ಮಾತು ಬೇಕಾಗಿಲ್ಲ. ನನ್ನ ಗಂಡ ಒಪ್ಕೊಂತಾನೆ ಒಪ್ಕೊಳ್ಳೋದು ಅಷ್ಟೇ ಹೇಳಪ್ಪಯ್ಯ.
ಯವ್ವ, ನಿನ್ ಕಾಲಕ್ಕೆ ಬೇಕಾದ್ರೆ ಬಿಡ್ತೀನಿ, ಸಾಯೋ ಮಾತೆಲ್ಲ ಆಡ್ಬೇಡ. ಇನ್ನೊಂದು ಮದ್ವೆ ತಾನೆ, ಬೇಕಾದ್ರೆ ಆಯ್ತೀನಿ, ನಾನು ಆಯ್ತೀನಿ, ಇನ್ನೊಂದು ಮಾತು ಆಡಕ್ ಹೋಗ್ಬೇಡ ಅಷ್ಟೇ. ಅಳಿಯಂದ್ರೆ ಅಳಿಯಂದ್ರೆ.
ಈ ಜೀವನ ಅನ್ನೋದೇ ಹೀಗೆ, ಯಾರಿಗಾದ್ರೂ ಒಂದು ತುಂಬ ಆಸೆ ಇಟ್ಕೊಂಡಿದ್ರೆ ಅದು ಯಾವತ್ತೂ ಸಿಗಲ್ಲ. ಸಿಕ್ಕೋರ್ಗೆ ಅದು ಆಸೆಗಳೇ ಇರಲ್ಲ. ಮಕ್ಕಳು ಇಲ್ಲ ಅಂದವ್ರಿಗೆ ಭಗವಂತ ಮಕ್ಕಳೇ ಕೊಡಲ್ಲ. ಮಕ್ಕಳೇ ಬೇಡ ಅಂತೇಳಿ ತೊಗೊಂಡೋಗಿ ಬಿಸಾಕೋರ್ಗೆ ಎಷ್ಟು ಮಕ್ಕಳು ಕೊಟ್ಟಿರ್ತಾನೆ ಅಂದರೆ ಅಂಥವರೆಲ್ಲ ನೋಡಿದಾಗ ನಿಜವಾಗ್ಲೂ ಎಷ್ಟು ಕರುಳು ಚುರುಕು ಅನ್ನತ್ತೆ ಗೊತ್ತಾ? ಎಲ್ಲ ವಿಧಿಯಾಟ.
ಆದ್ರೂ ನಿಮ್ಮಿಬ್ರಂತ ಮಕ್ಳು ಪಡೆದ ನಾನೇ ಪುಣ್ಯವಂತೆ ಕಣ್ರವ. ಹಾ ಕಣಪ್ಪ, ಯಾಕಂದ್ರ ನನಗಂತೂ ಒಂದು ಚೂರು ನಿದ್ದೆ ಕೊಡ್ದಂಗಿರಕ್ಕಿಲ್ಲ, ಇಬ್ರು ಆಡ್ಕೊಂಡ್ ಮಲ್ಕೊಂಡ್ಬಿಡ್ತೀರ. ನಂಗದೇ ಖುಷಿ, ಮುದ್ದು ಬಂಗಾರಿಗಳು. ನಿಮ್ಮಪ್ಪ ಇವತ್ತು ಬೆಳಗ್ಗೆಯಿಂದ ಒಂದೇ ಕಿತ ಫೋನ್ ಹಚ್ಚಾನ. ಹಾ, ದಿನಕ್ಕೆ ಒಂದ್ 5 ಕಿತ ಹಚ್ಬೇಕು ಮೊಬೈಲ್ ಫೋನ. ಹಾ, ಆಗ್ಲೆಲ್ಲ ಮಕ್ಳ ಜೊತೆ ಮಾತಾಡ್ಬೇಕು, ನನ್ನ ಜೊತೆ ಮಾತಾಡ್ಬೇಕು, ಗೊತ್ತಾಗಿಲ್ಲ. ಇರು, ನಿಮ್ಮಪ್ಪ ಫೋನ್ ಹಾಕ್ತೀನಿ. ಮಾವ ಎಲ್ಲ ಐತೆ ಎಲ್ಲ ಐತೆ.
ಹೆಲೋ, ಹೇಳಿ ಅಂತಿ, ಏನ್ ಫೋನ್ ಮಾಡ್ಬಿಟ್ಟಿರಿ? ಬೆಳಿಗ್ಗೆ ಆಗ್ಲೇ ಮಾಡಿದ್ನಲ್ಲ.
ಹ್ಞೂ ಕಣಪ್ಪ, ನಾನ ಮಾಡ್ಬೇಕಿಲ್ಲ, ನಿಮ್ಮ ಅವ್ವ ಬಂದ್ ಮಾಡ್ತಾಳೆ ಇಲ್ಲ ನಿಮ್ಮಪ್ಪ ಬಂದ್ ಮಾಡ್ತಾನೆ, ಯಾರು ಮಾಡಕ್ಕಿಲ್ಲ. ನಾನಾ ಮಾಡ್ಬೇಕು. ನಮ್ಮ ಅತ್ತೆ ನಮ್ಮ ಅವನ್ ಕೇಳಕ್ಕೂ ನಾನ ಮಾಡ್ಬೇಕು, ನಿನ್ನನ್ ಕೇಳ್ಕೊಳಕ್ಕೂ ನಾನ ಮಾಡ್ಬೇಕು. ಇನ್ನು ಯಾರ್ ಮಂದಿ ಮಾಡ್ತಾರೆ? ನಿನ್ಗಾಲಿ ನನ್ಗಾಲಿ. ಹಾ, ಫೋನ್ ಹಚ್ಚು ಬಡ್ಡಿ ಮಗನ ಅಂದ್ರ ದಿನಕ್ಕ ಒಂದ್ ಕಿತನಾರು ಫೋನ್ ಹತ್ತೀಯನ? ಹಾ, ಒಂದ್ ಕಿತನಾರು.
ಅಯ್ಯ, ನೀನು ಅವನ ಬೆಳಗ್ಗೆ ತನಕ ಫೋನ್ ಹಚ್ಚಿದ್ನಲ್ಲ, ಎದಕ್ಕೆ ಹಿಂಗ್ ಆಡ್ತಿ? ಆಗ್ಲೆಲ್ಲ ಫೋನ್ ಹಚ್ಚಕ ಏನ್ ಜಿಂದಲಕ್ಕನ ನಿನ್ ಕೆಲ್ಸಕ್ಕೆ ಬಿಟ್ಟಾರ, ಇಲ್ಲ ಅಂದ್ರೆ ಏನಾರು ಫೋನಲ್ಲಿ ಮಾತಾಡ್ತಾ ಕುತ್ಕೊಂತ ಬಿಟ್ಟಾರ?
ಅಯ್ಯ ಹೇಳ್ ಮಗನ, ಹಾ, ದಿನಕ್ಕ ಒಂದ್ 5 ಕಿತ ಫೋನ್ ಹಚ್ಚಕ್ಕಾಗಕ್ಕಿಲ್ಲ. ಹೇಳ್ಬೇಕು, ನನ್ನ ಹೆಂಡ್ರು ಬಾಣ್ತಿ ಬಾಣ್ತನಕ್ಕೆ ಹೋಗೋಳ, ಫೋನ್ ಹಚ್ಬೇಕಂತ ಹೇಳ್ಬೇಕು. ಆಗ್ಲೆಲ್ಲ ಹಿಂಗ್ ಮಾತಾಡಿ ಅಂದ್ರೆ ನೋಡು ಪರಿಣಾಮ ನೆಟ್ಕಿರಕಿಲ್ಲ. ಓ ಜಿಂದಾಲಕ್ಕ ಬಂದ್ ಕುತ್ಕೊಂಡ್ಬಿಡ್ತೀನಿ ಮಕ್ಳು ಕರ್ಕೊಂಬಂದು. ನೀನ್ ಅಲ್ಲೇ ನೋಡ್ಕೋಬೇಕು ನಮ್ಮನ್ನ, ಅಲ್ಲೇ ಮಾತಾಡ್ತಿರ್ಬೇಕು ನಮ್ ಜೊತೆಕ.
ಹ್ಞೂ, ಅದೊಂದು ಕಮ್ಮಿ ಇತ್ತು ನೋಡು, ಜಿಂದಲಕ್ಕ ಬಂದು ಕುತ್ಕೊಂಡ್ಬಿಡು. ಹ್ಞೂ, ಅದೇನೈತಿ ಮಕ್ಳು ನಾನು ನೋಡ್ಕೊಂತೀನಿ, ನೀನು ಬೇಕಾರ ಇಲ್ಲಿ ಆಪ್ರೇಟರ್ ಕೆಲಸ ಏನೈತಿ ಅದನ್ನೆಲ್ಲ ಮಾಡುವಂತೆ. ಹ್ಞೂ, ಇಲ್ಲ ಹಂಗ ಹಿಂಗ ಪ್ರತಿಯೊಂದು ತಲೆ ಕೆಡ್ಸ್ಕೊಂಡು ಫೋನ್ ಹಚ್ಚಿ ಆ ಕೆಲಸದವ್ರು ಬಂದಿಲ್ಲ ಅಂದ್ರೆ ನಿನ್ಗೆ ತಲೆ ಕೆಟ್ಟಿ ಕೆರ್ರಿರ್ಬೇಕು ಮಾಡ್ತಾರೆ ಬಾ. ನೀನೇ ಕೆಲಸ ಮಾಡುವಂತ ನಾನು ನನ್ನ ಮಕ್ಳು ನೋಡ್ಕೊಂತೀನಿ ಬಾರಮ್ಮಿ.
ಓ ಏನ್ ಯಾರು ದುಡಿದು ಬರುವಂತ ದುಡಿತಾನೆ ಅಂತ. ಹಾ ಸುಮ್ಕಿರು, ನನ್ಗೆ ಹಿಂಗೆಲ್ಲ ಆಡಿ ಅಂದ್ರೆ ನೋಡು, ನಂಗ ದಿನಕ್ಕ 5 ಕಿತ ಫೋನ್ ಹಚ್ಬೇಕಷ್ಟೇ ನೀನು, ಇಲ್ಲ ಅಂದ್ರೆ ನೋಡು ನಾನು ಸಾಯ್ತಾ ಬಿಡ್ತೀನಿ.
ಯವ್ವ ತಾಯಿಯ, ನಾನು ಮಾಡ್ತೀನಿ ಇಲ್ಲ ಅಂತ ಹೇಳಕತ್ತಿಲ್ಲ, ಸರಿಯಾ? ಮಕ್ಳೇನ್ ಮಾಡಕತ್ತಾವ?
ಓಹೋ, ಮೊದ್ಲೆಲ್ಲ ಎಂಟ್ರು ಕೇಳ್ತಿದ್ದೆ, ಇವಾಗ ನೋಡಿದ್ರೆ ಮಕ್ಳು ಕೇಳ್ತಾರಲ್ಲಪ್ಪ. ಹಾ, ಇಂಥ ಗಂಡನ್ನೇ ನಾನು ಮದ್ವೆ ಆಗಿತ್ತು. ಹಾ, ನನ್ ಪ್ರಪಂಚ, ನೀನೇ ನನ್ ಲೋಕ, ಮಕ್ಕಳಾದ್ಮ್ಯಾಗ ನೀನೇ ನನ್ ಪ್ರಪಂಚ ಅಂತಿದ್ದವನು ಮಕ್ಕಳಾದ ತಕ್ಷಣ ಉಲ್ಟಾ ಹೊಡೆದ್ಬಿಟ್ನಲ್ಲಪ್ಪ ಈತ ನನಗ.
ನಾನೆಂದಿದ್ದು ಮಕ್ಳೇನ್ ಮಾಡ್ತಾವ ಅಂತ ನಿನ್ನ ಕೇಳಿದ್ದು, ನಿನ್ನ ತಾನೇ ಮಗು.
ಈ ಮಾತಿಗೇನ್ ಕಮ್ಮಿ ಇಲ್ಲ ಬಿಡು. ಹಾ, ನಾನೇ ಮಗು ಅಂತೆ.
ಸರಿ ಇರುತ್ತೆ, ಒಯ್ಯ ಬಂದ ಆಪರೇಟರ್ ಇನ್ನೊಬ್ಬ ಅವನೇನಾದ್ರು ನೋಡಿದ್ರೆ ಕ್ಯಾಕಸ್ ಮಕ್ಕೋಗಿತ್ತಾನೆ. ಇರು ಇರು, ಕಟ್ ಮಾಡ್ತೀನಿ ಮೊಬೈಲ್.
ರೀ ರೀ ರೀ, ಇವಕ್ಕ ಕೆಲ್ಸಕ್ಕೆ ಹೋಗ್ಬಿಟ್ರೆ ಎಡ್ತಿ ನೆನಪೇ ಇರಕ್ಕಿಲ್ಲ. ಇವನೇನಾರು ಯಾರನ್ನ ಮಡಿಕೊಂಬಿಟ್ಟವನೆ ಹೆಂಗ? ನಂಗ ತಲೆ ಗುಳ ಬಿಟ್ಟಂಗ ಐತೈತಿ. ಮೊದ್ಲು ಜಿಂದಾಲಕಲ್ಲ ಡ್ರೈವಿಂಗ್ ಡ್ಯೂಟಿ ಹೋಗ್ಬೇಕಾದ್ರೆ ಮಾಡ್ತಿದ್ದ, ಈಗ ಆಪರೇಟರ್ ಆದ್ಮ್ಯಾಗ ಮಾಡ್ದ ಹೋಲ್ಲಲ್ಲ.
ಮಡಿಕೊಂಡವ್ರೆ ಮಡಿಕೊಂಡವ್ರೆ ಕಣ. ಇನ್ನ ಫೋನ್ ಆಗಿ ಅವನಿಗೆ ನಾಚಿಕೆ ತೊಳೆತು.
ಓಕೆ ವೀಕ್ಷಕರು, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.